ಹಲೋ.
ಹಲೋ, ಎಲ್ಲಿದೀಯಾ?
ಹಾಂ ಹೇಳು. ಇಲ್ಲ, ನಾನು ನಮ್ಮ ಹಳ್ಳಿಗೆ ಹೋಗತ್ತೀನಿ.
ಈಗ ಯಾಕ?
ನಮ್ಮ ಅಜ್ಜಾರ್ದು ಬರ್ತಡೇ ಐತಲ್ಲ, ಅದಕ್ಕೆ.
ಹಾ,
ಪ್ರತಿ ವರ್ಷ ನಾನು ನಮ್ಮ ಫ್ಯಾಮಿಲಿ ಕೂಡ ಹೋಗ್ತಿರ್ತೀನಿ. ಈ ವರ್ಷ ಅವ್ರು ಯಾರೂ ಇಲ್ಲಲ್ಲ, ಅದಕ್ಕೆ ನಾನೊಬ್ಬ ಹೋಗಿ ಬರ್ಬೇಕಂತ.
ಮತ್ತ ಅಲ್ಲಿ ಇರೋದೆಲ್ಲಿ?
ಹ್ಞೂ ಹ್ಞೂ ಇಲ್ಲ, ಅಲ್ಲಿ ಇರಾಕ ನನ್ನ ಫ್ರೆಂಡ್ ಅದಾನ, ಅವ್ರ ಕಡೆ ಇರ್ತೀನಿ.
ಹೌದಾ,
ಸರಿ, ನಾನು ಜಲ್ದಿ ಬರ್ತೇನೆ ತಗೋ. ಹ್ಞೂ,
ಸರಿ ಸರಿ, ಮುಗಿಸ್ಕೊಂಡ್ ಬಾ ಅಂದ್ರೆ.
ಹೋಗಿ ಬರ್ತೇನೆ, ಸರಿ.
ದೀಪು, ಕಾಲೇಜ್ ಟೈಮ್ ಆಗತ್ತಿಲ್ಲ ನಿನಗೆ? ಅಲ್ಲ, ಬೆಳಗ್ಗೆ ದೌಡ ಹೇಳಂದ್ರೆ ಹೇಳಂಗಿಲ್ಲ, ರಾತ್ರಿ ಮಣ್ಕೊಳ್ಳೋದು ತಡ, ಟಿ ವಿ ನೋಡೋದು. ಏನು ದೇವ್ರ ಗುಡಿಗೆ ಹೋಗಾಕ ಯಾವಾಗ, ಹೊಳ್ಳೆ ಬಂದು ಕಾಲೇಜ್ಗೆ ಹೋಗಾಕ ಯಾವಾಗ? ಏನು ಖಬರ್ ಐತಿಲ್ಲ ನಿಮಗ ಕಾಲೇಜ್ಗೆ ಹೋಗ್ಬೇಕನ್ನೋದು? ನಾ ಹೇಳೋದಕ್ಕೆ ಹಾನು ಇಲ್ಲ ಹೂನು ಇಲ್ಲ ಅಣ್ಣ.
ಅಯ್ಯೋ, ಯಾಕೊಟ್ಟ ಆಟ ಮಾಡಾಕತ್ತೀರಿ? ಇವತ್ತು ರಾಖಿ ಹಬ್ಬ ಆಯ್ತ ಅನ್ನೋದು ಮರ್ತ ಬಿಟ್ರಿ ಏನ್ರಿ? ದೀಪು ಗುಡಿಗೆ ಹೋಗಿ ಪೂಜೆ ಮಾಡಿ ರಾಖಿ ಇಟ್ಟು ಬಂದ ಮ್ಯಾಗೆ ಮಾತಾಡೋದು ಎಲ್ಲಾರ ಜೋಡಿ.
ಓಹೋ ಹೌದಲ್ಲ, ಮರ್ತ ಬಿಟ್ಟೇನೆ, ಇವತ್ತು ರಾಖಿ ಹಬ್ಬ ಐತೆ ಅನ್ನೋದು. ಹಾಂ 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 ದೀಪು, ಗುಡಿಗೆ ಹೋಗಿ ಬಂದಿಂದು ಹಂಗ ಹಾದಿಗೆದೀವ, ಏನಾರು ತಿಂದು ಹೋಗು. ಹಾಂ, ಇವತ್ತು rakshabandhan ಐತೆ, ಹೋಗು ಹುಡುಗಿ ಏನಾರ ಸ್ವೀಟ್ ಮಾಡೋಕೆ ಹೋಗುವ, ಹೋಗು. ದೊಡ್ಡ ಬಾಮ, ಟೈಮ್ ಆಕೈತಿ.
ಪ ಮ ಗ ರೆ ಗ ಸ ಪ ಮ ಗ ರೆ ಗ ಸ ಪ ಮ ಗ ರೆ ಗ ಸ ನಿ ಸ ಪ ಮ ಗ ರೆ ಗ ಸ ಪ ಮ ಗ ರೆ ಗ ಸ ಪ ಮ ಗ ರೆ ಗ ಸ ನಿ ಸ ಸ ಸ ಸ ಸ ನಿ ಸ ಗ ಮ ಪ ನಿ ಸ ನಿ ಸ ಸ ಸ ಸ ನಿ ಸ ಗ ಮ ಪ ಸ ಸ ಸ ಸ ನಿ ಸ ಗ ಮ ಪ ನಿ ಸ ನಿ ಸ ಸ ಸ ಸ ಸ ನಿ ಸ ಸ ಸ ಸ ನಿ ಸ ಗ ಮ.
ಯಾರನ್ನ ನೀವು ನನ್ನ ಎತ್ಕೊಂತ ನಿಮಗೆ ಯಾರು ಹೇರು ಗೊತ್ತಾಗೋದಿಲ್ಲ ನಿಮಗ? ಅಲ್ರಿ ಅಣ್ಣ, ಪರಿಚಯದವ್ರು ಬಂದು ಮಾತಾಡ್ಸಿರನ ತಪ್ಪು ತಿಳ್ಕೊತಾರ ಈಗಿನ ಮಂದಿ. ಅಂಥದ್ರಾಗ ನಾನು ಎತ್ತಿ ಹಿಡ್ದಿರಲ್ಲ ನೀವು. ನೋಡಿದಾರ ನನ್ನ ಬಗ್ಗೆ ಏನಂತ ತಿಳ್ಕೊತಾರ. ಸರಿ ಸರಿ, ನಾ ಪೂಜೆ ಮಾಡ್ಬೇಕು. ಅಲ್ರಿ ಅಣ್ಣ, ನಾ ಇಟ್ಟು ವರ್ಷದಿಂದ ಮಾಡ್ಕೊಂಡ್ ಬಂದ ಹರಕೆ ನಾ ನೀವು ಮುರಿದು ಬಿಟ್ರಲ್ಲ. ಪ್ರತಿ ವರ್ಷ ಈ ಗುಡಿಗೆ ಬಂದು ಆ ದೇವ್ರ ಪಾದಕ್ಕೆ ರಾಖಿ ಇಟ್ಟಾದ್ಮೇಲೆ ಎಲ್ಲಾರ ಜೋಡಿ ಮಾತಾಡೋದು.
ನಿಮ್ಮಂತೇಲಿ ಇನ್ನೊಂದು ರಾಖಿ ಐತೇನ್ರಿ? ಇದ್ರ ಪ್ಲೀಸ್ ನನಗೊಂದು ಕಟ್ತೀರಿ. ಯಾಕಂದ್ರೆ ನೀವು ಯಾವಾಗ ನಂಗೆ ಮನ್ಸಿಂದ ಅಣ್ಣ ಅಂತ ಕರೆದ್ರು ಆವಾಗಲೇ ನಾನು ನಿಮಗೆ ಮನ್ಸಿಂದ ತಂಗಿ ಅಂತ ಒಪ್ಕೊಂಡೇನಿ. ಯಾಕಂದ್ರೆ ನನಗೂ ಯಾರಿಲ್ಲ ಸ್ವಂತದವ್ರು ಅಂತ. ನನಗಂತಿದ್ದವರು ಆಕ್ಸಿಡೆಂಟ್ದಾಗ ತೀರ್ ಹೋದರು. ಇವಾಗ ಒಂಥರ ಅನಾಥನ್ ಥರ ಆಗ್ಬಿಟ್ಟಿದೆ. ನನಗೂ ಅನ್ಸೋದು ಯಾವಾಗಲೂ ನನಗೂ ಒಬ್ಬಾಕಿ ಸ್ವಂತ ತಂಗಿ ಇರಬೇಕಿತ್ತು ಅಂತ. ಆದ್ರೆ ನನಗಂತ ಯಾರೂ ಇಲ್ಲ. ಈಗ ನಿಮಗೆ ನೋಡಿದ ಮ್ಯಾಲನ ಅನ್ಸಕತೈತಿ ನನಗೆ, ನೀವು ಒಂಥರ ನನ್ನ ಸ್ವಂತ ತಂಗಿ ಇದ್ದಂಗೆ ಫೀಲ್ ಆಗತೈತಿ. ಪ್ಲೀಸ್ ನನಗೊಂದು ರಾಖಿ ಕಟ್ತೀರಿ?
ಅಯ್ಯೋ ಅಣ್ಣ, ಇಷ್ಟಕ್ಕ ಹಿಂಗ್ ಮಾಡಾತಿ? ನಂಗೂ ಸ್ವಂತ ಅಣ್ಣ ಅಂತ ಯಾರಿಲ್ಲ. ನಂಗೆ ಅಣ್ಣ ಅಕ್ಕಿ ನಿಂಗೆ ರಾಖಿ ಕಟ್ಬೇಕಲ್ಲ, ಬಾ ಕಟ್ತೀನಿ. ನನ್ನ ಹೆಸರು ದೀಪಾ, ನಿನ್ನ ಹೆಸರು?
ನನ್ನ ಹೆಸರು ನವೀನ್.
ಆಯ್ತಣ್ಣ, ಬಾ ರಾಖಿ ಕಟ್ತೀನಿ.
ಸರಿ ನೋಡು, ಇನ್ಮೇಲಿಂದ ನಾವಿಬ್ರು ಸ್ವಂತ annatangi ಇದ್ದಂಗೆ. ಹ್ಞೂ, ನಿನಗೆ ಏನ ತೊಂದ್ರೆ ಬಂದರು ನನ್ನ ಮುಂದೆ ಹೇಳ್ಕೊ, ಯಾವಾಗಲೂ ನಾ ಅದೀನಿ ನಿನ್ನ ಅಣ್ಣನಾಗಿ ನಿನಗೆ ಕಾಪಾಡ್ತೀನಿ, ಆಯಿತಾ?
ಸರಿ ಅಣ್ಣ.
ಏ ಏನಾತು?
ಗಾಡಿ ತಪ್ಪಿಸಲ್ಲಿ ತರ್ಬ ತರ್ಬ ಅವ್ರು ಹೋದ್ರ ತರ್ಬಿಲ್ಲ. ಏ ನಮ್ಮ ಊರ್ ಹುಡುಗಿ ದಿಪ್ಪ ಅದ್ ಯಾವ್ದೋ ಹುಡುಗನ ಹಿಂಬಾಟ್ ಹೊಂಟಾಳ ನೋಡಲ್ಲಿ.
ಹೌದಾ? ಏ ನಾನ್ ನೋಡ್ಲೇ ಇಲ್ವೋ?
ಹಾ ಏ ಈಗ ಸದ್ದು ಹೋದ್ರು ನೋಡಲ್ಲಿ.
ಆಗಿದಾಗ್ಲಿ ಆ ಮಗ ಯಾರಂತ ನೋಡಿ ಬಂದು ನಡಿ.
ನೋಡಿ ನಡಿ, ಎಲ್ಲೊಕ್ಕ ನೋಡೋಣ ಅವನು.
ಅಣ್ಣ ಗಾಡಿ ನಿಲ್ಸ್, ಗಾಡಿ ನಿಲ್ಸ.
ಯಾಕ ಎದರ್ಕೆ ಬರತೈತನ?
ನೀ ಮೊದಲ್ ಗಾಡಿ ನಿಲ್ಸ, ನೀ ಗಾಡಿ ನಿಲ್ಸ್ ಮೊದಲ.
ಅಯ್ಯ ಏನಾತ? ಯಾಕ ಏನಾಯ್ತ?
ಅಂತದೇನ್ ಕೆಲ್ಸ ಐತಿ ನಿಂಗ ಅಷ್ಟ್ ಜೋರ್ ಗಾಡಿ ಹೊಡ್ಯಾತಿ?
ಯಾಕ ಹೆದರಾಕತ್ತೇನ?
ನಂಗೇನ್ ಹೆದರ್ಕಿಲ್ಲ ಅಣ್ಣ, ನನ್ಗೆ ಹೆದರ್ಕೆ ಎಲ್ಲ ನಿಂದ. ನಿನ್ಗೇನಾರ ಆದ್ರ?
ಏ ಹುಚ್ಚಿ, ನನಗೇನಾಕೈತಿ? <laughs> ಏ ತಂಗಿ, ಹೇಳ್ಕೊಳಕಷ್ಟ ನೀ ನನಕಿಂತ ಸಣ್ಣಕಿನ ಇರ್ಬೋದ, ಆದ್ರ ನೀ ತೋರ್ಸೋ ಪ್ರೀತಿ ಕಾಳಜಿ ಎಲ್ಲಾನು ಅವನಷ್ಟ ಪವಿತ್ರ ಆಗಿರ್ತೈತಿ. Thank you ಬಂಗಾರ, ನನಗ ಸಿಕ್ಕಿದಕ್ಕ. ಅದೇನ್ ಪುಣ್ಯ ಮಾಡಿದ್ನೋ ಏನೋ ಗೊತ್ತಿಲ್ಲ, ನಾನ ನನಗಂತ ಯಾರೂ ಇಲ್ಲ ಅಂತ ಕೊರಗ್ತಾ ಕುಂತಾಗ ಅಪರೂಪಕ್ಕೆ ಸಿಕ್ಕಿರೋ ಅಪ್ಪಟ ವಜ್ರ ಕಣವ ನೀನ. ಹಿಂಗ ಯಾವಾಗ್ಲೂ ಜೊತೆಯಾಗಿರ್ತಿ.
ಏ ಅಣ್ಣ, ನಿನ್ ಯಾವತ್ತು ಬಿಟ್ಟು ಹೋಗಂಗಿಲ್ಲೋ.
ಏ ಹುಚ್ಚಿ, ನೀ ನನ್ ಬಿಟ್ಟು ಹೋಕ್ಕಿ ಅಂತ ಯಾರು ಹೇಳಿದ್ರು? ಒಂದ್ ಕೇಳ, ನೀನಾಗ್ಲೇ ನನ್ ಕಾಟ ತಡಿಲಾರ್ದ ಬಿಟ್ಟು ಹೋದ್ರು ನಾ ಅಂತೂ ನಿನ್ನಾಗ ಬಿಟ್ಟು ಕೊಡಂಗೇ ಇಲ್ಲ. ನಡಿ ನಡಿ ಹೋಗೋಣ, ಟೈಮ್ ಆಯ್ತು. ನಡಿ.
ಹತ್ ಹೋಗೋಣ.
ಹ್ಮ್.
ಇಲ್ಲೇ ಕುಂದ್ರ, ತಂಪೈತಿ.
ಅಣ್ಣ, ಆ ದೇವರಲ್ಲಿ ಏನಂತ ಬೇಡ್ಕೊಂಡಿ?
ಆ ದೇವರಲ್ಲಿ ಏನಂತ ಬೇಡ್ಕೊಳ್ಳಿ ಹೇಳ? ನನಗಂತ ಯಾರಿದಾರೆ? ನನಗಂತಿರೋದು ನನ್ನ ಪುಟ್ಟ ತಂಗಿ ಅಷ್ಟ. ನಿನ್ನ ಬಾಳಲ್ಲಿ ಯಾವಾಗಲೂ ಖುಷಿನ ತುಂಬಿರ್ಲಿ ಅಂತ ಆ ದೇವರಲ್ಲಿ ಬೇಡ್ಕೊಂಡು.
Thank you ಅಣ್ಣ. ಅಣ್ಣ, ಕಣ್ ಮುಚ್ಲ.
ಏನಾಯ್ತು?
ನೀ ಕಣ್ ಮುಚ್ಚಣ್ಣ.
ಹ್ಞೂ ಸರಿ,
ಹ್ಯಾಪಿ ಬರ್ತಡೇ ಅಣ್ಣ.
Thank you ಪುಟ್ಟಿ.
ಈ ಕಡ್ಗ ನಿನ್ ಕೈಯಲ್ಲಿ ಯಾವಾಗ್ಲೂ ಇರ್ಲಿ ಅಣ್ಣ.
ಸರಿ ಸರಿ, ಈಗ ಟೈಮ್ ಆಯ್ತು, ಬಾ ಮನೆ ಕಡೆ ಹೋಗು.
ಏ ಅಲ್ಲಿ ನೋಡ್ರು, ಈ ಮಗ ನಮ್ಮ ಊರು ಹುಡುಗಿ ಮಾಟ ಬಾಳ ತಿರ್ಗಾಡತಾನ. ನಾನು ಬಾಳ ದಿವ್ಸದಿಂದ ನೋಡಾತೀನಿ ಇವ್ರ ಇಬ್ರಿಗೂ. ಹಂಗ ನೋಡೇ ಬಿಡುಂಗಪ್ಪ.
ಏ ನಮ್ಮ ಊರ್ ಹುಡುಗಿ ಅಂದ್ರೆ ಬಿಡಾಕತ್ತೇನ? ಬರ್ರಿ, ಅವ್ರ ಅಪ್ಪನ ಮುಂದೆ ಹೇಳಿ ಹೋಗಿ.
ಅವ್ರ ಮನ್ಯಾಗ ಅವ್ರಪ್ಪ ಇದ್ದಂಗ ಕಾಣ್ತೈತಿ, ನಡ್ರಿ ಹೋಗೋಣ, ಬಿಡೋದು ಬ್ಯಾಡ ಇವತ್ತು. ಏ ಅಂಕಲ್ ಮನೆಗೆ ಬಂತ್ ನೋಡ್ರಿ, ಹೇಳ್ರಿ ಏನ್ ನೋಡ್ರಿ.
ಏ ಇವತ್ತು ಏನಾಗೋದಾಗ್ಲಿ, ಇವತ್ತು ಆ ಮಗ ಹೇಳ್ಬಿಡೋಣ ಬಾ, ಹೊಟ್ಟೆ ಬಿಡೋದು ಬೇಡ.
ಬಿಡಾವ ಯಾರ? ನಡಿ ಅಂಕಲ್, ಅಂಕಲ್ ರೀ,
ಅಂಕಲ್ ರೀ.
ಓ ಯಾರು? ಏ ಬರ್ರಿ ತಮ್ಮ, ಯಾರು? ಏ ತಮ್ಮ ಬರ್ರಿ, ಓ ಕುಂದ್ರ ಬರ್ರಿ.
ಅಂಕಲ್ ನಮ್ ಕುಂದ್ರಾಕ್ ಟೈಮ್ ಇಲ್ರಿ, ನಮ್ ಸೂಕ್ಷ್ಮ ಒಂದು ವಿಚಾರ ಮಾತಾಡೋದೈತ್ರಿ, ಬರ್ರಿ.
ಏ ಮಾತಾಡಕತ್ತ ಒಂದ್ ಗ್ಲಾಸ್ ನೀರ ಕುಡಿಯಾಕ್ತಾರ ಬರ್ರಿ.
ಅಯ್ಯೋ ಸರ್, ಸ್ವಲ್ಪ ಅರ್ಥ ಮಾಡ್ಕೊಡ್ರಿ, ಸ್ವಲ್ಪ ಸೈಡಿಗೆ ಬರ್ರಿ, ಮಾತಾಡೋದೈತಿ.
ಏ ಏನು ಮಾತಾಡೋದು, ಎಷ್ಟು ಗಾಬಾಗಿರ್ಲೆ, ಏನಾತ? ಏ ಇಲ್ಲಿ ಬೇಡ, ಅಲ್ಲಿ ಕಟ್ಟೆಗೆ ಬರ್ರಿ, ಕಟ್ಟೈತಿ, ಕಟ್ಟೆ ಕೂತ್ ಮಾತಾಡೋ ನಡಿ ನಡಿ. ಏನ ಯಾಕೆ ಬಾಳ ಗಾಬಾಗಿರಿ?
ಬರ್ರಿ ಸರ್,
ಕೊಡ್ರಿ, ಬರ ಬಾ, ನೀನು ಕುಂದ್ರ ಬಾ.
ಸರ್ ಸರ್ ನೀವು ಕುಂದ್ರಿ.
ಇಲ್ಲ ಬಾ ಬಾ ಇಲ್ಲಿ.
ಸರ್ ಕುಂದ್ರಿ.
ಹ್ಮ್.
ಏ ಯಾಕ್ರೋ ಏನು ಹೇಳ್ತನಂದ್ರಲ್ಲ ಕರ್ಕೊಂಬಂದ್ರ ಹೇಳ್ರಿ ಏನದ?
ಅಣ್ಣ ಅಂಕಲ್ ಬಂದಾರ ಹೇಳ್ರಿ ಏನ್ ಮಾತಾಡೋದು.
ಏ ರಾಕೇಶ ಹೇಳು ಸರ್ ಮುಂದೆ.
ಅದು ಅಂಕಲ್, ನಿಮ್ ಹುಡುಗಿ ಬ್ಯಾರೆದ ಹುಡುಗ ನಿಮ್ ಬಾಟ್ ಸುತ್ತಾಡತ್ತಾಳ ನೋಡ್ರಿ.
ಏಯ್ ಏನ್ ಮಾತಾಡ್ತೇನೋ, ಮೈ ಮೇಲೆ ಖಬರ ಐತೆ ನಿನಗೆ? ಅಲ್ಲೋ ನನ್ನ ಮಗಳಿಗೆ ಯಾರನ್ನ ನೋಡಿ ಮಾ ನನ್ನ ಮಗಳು ಹೋಲಿಸ್ತೀರ ನೀವು? ನನ್ನ ಮಗಳು ಎಂತಾಕೆ ಅನ್ನೋದು ನನಗೆ ಗೊತ್ತೈತಿ, ನಾನು ಬೆಳೆಸೀನಿ ನನ್ನ ಮಗಳಾಕಿ. ಇಲ್ಲದಿಲ್ಲದ ಕತೆ ಕಟ್ಟಾಕ ಚಾಲೂ ಮಾಡ್ಯ ನೀನು? ಲೇ ಸ್ವಲ್ಪ ಮಾತಾಡ್ಬೇಕಾದ್ರ ಹಿಂದೆ ಮುಂದೆ ನೋಡಿ ಮಾತಾಡ್ಬೇಕು. ಒಂದ್ ಹೆಣ್ಣು ಮಗಳಿಗೆ ಹೆಂಗೆ ಹೆಸರು ಇಡಕ್ ಹೋಗ್ಬಾರ್ದು. ಏನ್ ಮಾತಾಡ್ತೀನಿ ನೀನು?
ಇಲ್ಲಿ ಸರ, ಕಣ್ಣಾರೆ ನಾವು ನೋಡ್ರಿ ಸರ, ಇದೇ ಮನಿ ತಕ ಬಿಟ್ಟ ಹೋಗಿದ ನಾವು.
ಇಲ್ರಿ ಅಂಕಲ್, ದೀಪಾ ನಮಗೂ ತಂಗಿ ಇದ್ದಂಗ್ರಿ, ನಮ್ಮ ಮನ್ಯಾಗ ಅಕ್ಕ ತಂಗಿರ ಅದಾರ್ರಿ. ನೀವೇ ವಿಚಾರ ಮಾಡ್ರಿ, ನಮ್ಮ ಊರ್ ಹುಡುಗಿ ಇನ್ನೊಬ್ಬ ಊರ್ ಹುಡುಗನ ನಿಂಬಾಟ ತಿರ್ಗಾಡಿದ್ರ ಹೆಂಗಾರ ಅನ್ಸ್ಬೋದ್ರಿ ನಿಮಗಾರ?
ಏ ಏನ್ ಹೇಳಾಕತ್ತೀನಿ?
ಖರೇನ ರೀ.
ಹೌದಾ? ಹಾಗಾದ್ರೆ ಈ ವಿಷಯ ಸೂಕ್ಷ್ಮವಾಗಿ ವಿಚಾರ ಮಾಡ್ಬೇಕು. ಒಂದ್ ಕೆಲಸ ಮಾಡ್ರಿ, ನೀವು ಅಷ್ಟ್ರು ಕೂಡಿ ಅವ್ರ ಎಲ್ಲಾರು ಇನ್ನೊಮ್ಮೆ ತಿರುಗಾಡಿದ್ ನೋಡಿದ್ರಪ್ಪ ಅಂದ್ರೆ ಒಂದ್ ಕಣ್ಣು ಇಟ್ಟಿರಿ ಅವ್ರ ಮ್ಯಾಲ. ನನ್ನ ಮಗಳ ಜೋಡಿ ಅವ್ನು ತಿರುಗಾಡಕತ್ತಿದ್ದಪ್ಪ ಅಂತಂದ್ರ ನನಗ ಸುದ್ದಿ ಮುಟ್ಟಸ್ರಿ ನೀವು. ನನ್ನ ಫೋನ್ ನಂಬರ್ ತಗೋರಿ, ಫೋನ್ ನಂಬರ್ ತಗೊಂಡ ನನಗ ಆಗಿದ್ದಾಗ ನೀವು ತಿಳಿಸ್ರಿ. ಆ ಮಗನ ಆ ಮಗನ ಏನ್ ಮಾಡ್ಬೇಕು ಅನ್ನೋದು ನನಗ್ ಗೊತ್ತೈತಿ.
ಆಯ್ತಾ, ನಿಮ್ ನಂಬರ್ ಹೇಳ್ರಿ.
Double eight six one.
ಹಾ ರೀ.
ಆಯ್ತ್ರಿ ಅಂಕಲ್, ನಾವ್ ಬಂದಿದ್ ಕೆಲ್ಸ ಆತ್ರಿ.
ಹ್ಮ್
ಆ ಮಗ ಎಲ್ಲಾರ ಕಂಡ್ರ ನಿಮ್ಗ್ ಫೋನ್ ಹಚ್ತೀವ್ರಿ, ಬರಾಕ್ರಂತ.
ಹ್ಮ್
ಏ ಬರ್ರಿ.
ಆಯ್ತಾಯ್ತು ಅಷ್ಟು ಓಕೆ.
ನೋಡ್ರಿ ಸರ್, ನಾ ಬರ್ತೀವ್ರಿ.
ಚಂದ ಐತ್ ನೋಡ್ರಿ.
ಲೇ ಮಗನ, ನಿಂಗಿನ್ನು ಮೀಸಿ ಬಂದಿಲ್ಲ, ಇಂಥದ್ರಲ್ಲಿ ಯಾಕ್ ಬೇಕು ನಿಂಗ?
ಏ ನೋಡ್ಲಿ ಬಿಡ, ಒಂದು ವಯಸ್ಸೈತಿ. ಏ ಕಪುಂಡ.
ಎಲ್ಲಿ ನೋಡು ಅಲ್ಲಿ ಹುಡುಗಿ, ಅಲ್ಲಿ ನೋಡಲ್ಲಿ.
ಆ ಭಾರಿ ಐತ್ಲ ಪೀಸ್.
ಯಾಕ ಬೇಕೇನ್ ಚಪ್ಲಿ?
ಏ ಚಪ್ಲಿ ಪ್ಲೀಸ್ ಊಟ ಆಗಂಗಿಲ್ರಿ, ಒಂದ್ ಜೋಡ್ ಬೂಟ್ ಇದ್ರ ಕೊಡಿಸ್ಬಿಡ್ರಿ.
ಥೂ, ನಾಚಿಕಿನ ಇಲ್ಲ.
ತಗೋ ಮಗನ, ಎಷ್ಟಾಗೋದ್ರ ಅಷ್ಟೇ ನೀವು ಹೊರ್ಸ್ಕೊ.
ಲೇ ಮಗನ, ಹೋಗೋ ಬರೋ ದಾರ್ಯಾಗೆಲ್ಲ ಹುಡುಗರು ಯಾಕೆ ಕಾಡ್ತಿಲ್ಲ?
ಏ ನೀ ಏನ್ ಸಾಚ ಇದ್ದಿ? ನೀ ಮಾಡಿದ ಹಲ್ಕಟ್ಗಿರಿ ಕೆಲ್ಸ ನಂಗೇನ್ ಗೊತ್ತಿಲ್ಲೇನ?
ಸಾಕ್ ಸುಮ್ಮಿರಿ, ಗೊತ್ತೈತಿ.
ಮತ್ತೆ ಹೇಳ ನೀನು. ತಡೆ ಒಂದ್ ಸೆಕೆಂಡ್. ಯಾಕೋ ತಂಗಿ ಕಾಲೇಜಿಂದ ಜಲ್ದಿನ ಬಂದಿಲ್ಲ?
ಪ್ರೀಡ್ ನಡಿಲಿಲ್ಲ ಅಣ್ಣ.
ಹೌದು, ಮತ್ ಮಾರಿ ಯಾಕೆ ಸಪ್ ಮಾಡ್ಕೊಂಡೆ, ಏನಾಗೈತಿ?
ಅಣ್ಣ, ನಾ ದಾರಿ ಮುಂದ್ ಬರುವಾಗ ಮೂರ್ ಜನ ನನ್ ಕಾಡಿರಣ್ಣ.
ಯಾರವ್ರು?
ಅಲ್ಲದಾರಣ್ಣ ಅದೇ.
ಹೌದು, ಬಾ ತೋರ್ಸ್ ಬಾ. ಎಲ್ಲಿದಾರ ಅವ್ರು?
ಅವ್ರ ನೋಡಣ್ಣ.
ಇವ್ರ?
ಹ್ಮ್.
ಕೇಳಿಲ್ಲ.
ಏ ಆಗಳ ಬಂದಿಲ್ಲ ಅಲ್ಲಿ, ಮತ್ತೆ ಯಾರನ್ನ ಕರ್ಕೊಂಬಂದ.
ಏ ಯಾರೋ ಕಾಡ್ಸಿರಂತ್ಲ?
ನೀ ಅವ ಏ ರಾಖಿ ಕಟ್ಟಾಕ್ ಬಂದ ನೋಡ್ರಿ ನೋಡ್ರಿ. ಏ, ನಿಂತ ಬಾ, ಓಡು, ಓಡು.
ಈಗ ಕಾಡ್ತೀರಿ?
ಏ ಆ ಹುಡುಗ ಬಂದ್ ನೋಡಲ್ಲಿ, ನೀವು ಹೋದಲ್ಲ.
ಏ ಯಾವ ಹಿಡೀರ್ಲಿ, ಏನ್ ನೋಡ್ಕೊತ ನಿಂತಿಲ್ಲ, ಹಿಡೀರಿ ಅವಂಗ.
ಮಗನ, ಏ ಮಗನ, ನಮ್ಮೂರ್ ಹುಡುಗಿ ಮಠ ನೀ ಯಾಕೆ ತಿರ್ಗಾಡತ್ತೀವ? ಸಣ್ಣ ಹಿಂಗ್ ಕಡಿತೈತೇನ ಒಳಗ? ಹಾ, ನಾವ್ ಯಾರ ಆದ್ರೆ ನಿನ್ಗೇನ್ ಆಕೈತಿ?
ಯಾರು ನೀವು?
ಹೇಳಾರ್ ಕೇಳಾರ ಯಾರಿಲ್ಲ ನಿನ್ಗ?
ಓ ಯಾರು? ದೀಪಾ ಏನ? ಆಕಿ ನಮ್ ತಂಗಿ. ಈಗ ಆಕಿಗ್ ಮನಿತನ ಬಿಟ್ಟು ಬರತ್ತೀನಿ, ಏನಾತ?
ಏ ತಂಗಿ, ಏ ನೀನ್ ಅವ್ರಪ್ಪ ಹುಟ್ಟೇನಾ?
ಏಯ್ ಸರಿಯಾಗಿ ಮಾತಾಡ.
ಮೊನ್ನೆ ಅವರಪ್ಪ ನಂಬರ್ ಕೊಟ್ಲ ಅಂಕಲ್ ಅವ್ರಪ್ಪ.
ಏ ಅಲ್ಲ, ರಕ್ತ ಹಂಚ್ಕೊಂಡ್ ಹುಟ್ರಷ್ಟ ಅಣ್ಣ ತಂಗಿ ಏನ? ಯಾರಾಗಿರ್ಲಿ ಮನ್ಸಿಂದ ಅಣ್ಣ ಅಂತ ಕರೆದ್ರ ಅವ್ರ ಸ್ವಂತ ತಂಗಿ ಇದ್ದಂಗ. ಮೊದ್ಲು ನಿಮ್ ಥಿಂಕಿಂಗ್ ಚೇಂಜ್ ಮಾಡ್ಕೋರಿ.
ಏ ಹೀರೋ, ಡೈಲಾಗ್ ಮುಗೀತು. ನಿಂಗ ತಿಳಿಸಿ ಹೇಳತ್ತೀನಿ, ಅರ್ಥ ಮಾಡ್ಕೊಂಡ ಆ ಹುಡುಗಿ ಸವಾಸ್ ಬಿಡ.
ಅಣ್ಣ ತಂಗಿ ಅಂತ ಅನ್ಕೊಂಡ್ ಸುತ್ತಾಡಿದ್ರೊಳಗ ಏನ್ರೋ ಪ್ರಾಬ್ಲಮ್ ನಿಮ್ಗ?
ಏಯ್ ಮುಚ್ಚ ಬಾಯ್, ಗೊತ್ತೈತಿ. ಒಮ್ಮೆ ಹೇಳಿದ್ರೆ ತಿಳಿತೈತಿಲ್ಲ ನಿನಗ? ಎಷ್ಟು ಸಾರಿಗೆ ಹೇಳ್ಬೇಕ? ತಿಳ್ಕೊಂಬಿಡ್ಬೇಕು ಒಮ್ಮೆ ಸಾರಿಗೆ ಹೇಳಿದ್ರೆ.
ಏ ಇದು ಇಲ್ಲಿಗೆ ಬಿಟ್ಟು ಬಿಡ, ಮತ್ತ ನಂದು ತಲಿ ಅವಗಾಡಾತು, ಭಾಳ ಭಯಂಕರ ಆಕೈತಿ ನೋಡು.
ಏಯ್ ನೀವೇನ್ ಮಾಡ್ಕೋತ್ರಿ ಮಾಡ್ಕೋರಿ, ನಾ ಅಂತೂ ಸುತ್ತಾಡವ.
ಏ ತಮ್ಮ, ನಾನು ದೀಪಾನಪ್ಪ, ನಿನಗೊಂದು ಮಾತು ಹೇಳ್ತೀನಿ. ನೀನು ನಮ್ಮ ಹುಡುಗಿ ಜೋಡಿ ತಿರ್ಗಾಡೋದು ಅಷ್ಟೊಂದು ಸರಿ ಅನಿಸೋದಿಲ್ಲ. ನೀ ಏನೋ ತಿಳ್ಕೊಂಡೆ ಅಣ್ಣ ತಂಗಿ ಅಂತೇಳಿ ಏನೋ ತಿಳ್ಕೊಂಡಿರ್ತೀಯ, ಹೌದಾ? ನೋಡೋರ್ ಕಣ್ಣು ಸರಿ ಇರಂಗಿಲ್ಲ. ಅದಕ್ಕಾಗಿ ಇಲ್ಲ ಸಲ್ಲದ ಹೋಲಿಸ್ತಾರ. ದಯವಿಟ್ಟು ನೀನು ಆಕಿಂದ ದೂರ ಇರು.
ಅಲ್ರಿ ಅಂಕಲ್, ನಾವ್ ತಿಳ್ಕೊಳ್ದಾರ ಏನ್ ತಿಳ್ಕೊಂಡ್ರಿ? ಅಣ್ಣ ತಂಗಿ ಅನ್ಕೊಂಡಿವಿ.
ಒಪ್ಕೋತೀನಿ, ಅದು ನನಗೂ ಖುಷಿ ಐತಿ. ಆದ್ರ ಸಮಾಜ ಒಪ್ಪಂಗಿಲ್ಲ. ನಿಮ್ಮಿಬ್ಬರ ಕ್ಯಾರೆಕ್ಟರ್ ಬಗ್ಗೆ ಇಲ್ಲ ಸಲ್ಲದನ್ನ ಅಪವಾದ ಹೊರಿಸಿ ಮಾತಾಡ್ತಿರ್ತಾರ ಜನ. ಹೆಲ್ಪ್ ಮಾಡ್ತಿಲ್ಲ?
ಹೇಳ್ರಿ ಅಂಕಲ್.
ನಾವು ಆಕಿ ನಿನ್ನ ಹೊಡೆತಗಳ ಮಗಳದಾಳ, ನಾವಿನ್ನು ಮದುವೆ ಮಾಡಿಕೊಡೋರು ಚಲೋ ಮನಿ ನೋಡಿ, ಇನ್ನೂ ಕಲಿಯಾಕತ್ತಾಳ, ಮದುವೆ ಮಾಡಿಕೊಡೋರ. ಅದಕ್ಕಾಗಿ ನೀ ಆಕಿಯಿಂದ ಸುತ್ತಾಡ್ದು ನೋಡಿದ್ರಪ್ಪ ಅಂತಂದ್ರ ನಾಳೆ ಬರ್ತಕ್ಕಂಥ ಮನೆತನಗಳು ಸಹಿತ ಬರಂಗಿಲ್ಲ. ಇಲ್ಲ ಆ ಹುಡುಗಿಗೆ ಈ ಹುಡುಗಿಗೆ ಏನೋ ಐತೆ ಅಂತೇಳಿ ಕ್ಯಾರೆಕ್ಟರ್ ಬಗ್ಗೆ ಮಾತಾಡ್ತಾರ. ಅದಕ್ಕಾಗಿ ಏನಪ್ಪಾ ಅಂತಂದ್ರ ಊರ್ ಬಾಯಿ ಮುಚ್ಚಾಕ ಆಗುದಿಲ್ಲ, ಸಮಾಜದ ಬಾಯಿ ಮುಚ್ಚಾಕ ಆಗುದಿಲ್ಲ. ನಿನಗೂ ಗೊತ್ತೈತಿ, ತಿಳ್ದಾವ ಓದಿ. ಹಾ, ಅದಕ್ಕೆ ನೀ ಏನಪ್ಪಾ ಅಂತಂದ್ರ ದಯವಿಟ್ಟು ಏನ್ ಮಾಡು, ನೀ ಆಕಿ ಮ್ಯಾಲ ತಂಗಿ ಅಂತ ನಿನಗ್ ಪ್ರೀತಿ ಇದ್ರ ನೀ ಏನ್ ಮಾಡಪ್ಪ ಅಂತಂದ್ರ ನಿನ್ನ ತಂಗಿ ಸಲುವಾಗಿರೋ ಸ್ವಲ್ಪ ದಿನ ನೀ ಸ್ವಲ್ಪ ದೂರ ಇರ್ಬೇಕು ನೋಡು. ಇದೊಂದು ಮಾತು ನಡೆಸ್ಕೊಡು
ಆಯ್ತು ಅಂಕಲ್.
ಅಷ್ಟ್ ಮಾಡ್ಪ, ನೀನ್ ಕೈ ಮುಗಿತು ನಾನು.
ನೀವು ಕರೆ ಮಾಡುತ್ತಿರುವ ಸಂಖ್ಯೆ ಪ್ರಸ್ತುತ ಸ್ವಿಚ್ ಆಫ್ ಆಗಿದೆ. ದಯವಿಟ್ಟು ನಂತರ ಪ್ರಯತ್ನಿಸಿ.
ದೀಪು, ಊಟ ಮಾಡ್ಬಾರ್ವಾ?
ನಂಗೇನೂ ಬ್ಯಾಡ,
ಒಂದ್ ಸ್ವಲ್ಪ ತಿನ್ಬಾರ್ವಾ?
ನಂಗೇನು ಬೇಡ ಅಂತ ಹೇಳಾತಿಲ್ಲ.
ದೀಪು, ಏನಾರ ತಿನ್ನವ?
ನಂಗೇನು ಬೇಡ ಅಂತ ಹೇಳಾತಿಲ್ಲ ನಿಂಗ.
ಒಂದ್ ಸ್ವಲ್ಪ ತಿನ್ನಬಾರವ?
ನಂಗೇನು ಬೇಡ, ನೀ ಸುಮ್ ಹೋಗ.
ಇವಾಗ ಹೇಳಿದ್ ಮಾತು ಕೇಳಂಗಿಲ್ಲ ಯಾವ ಹುಡುಗಿ ಈಕಿ. ದೀಪು, ದೀಪು ಮನ್ಕೊಂಡಿ ಎಂತ ಪರಿಸ್ಥಿತಿ ಬರ್ತವ ನನ್ ಮಗಳಿಗೆ. ಅಯ್ಯವ್ವ ರೀ ರೀ, ಹುಡುಗ ಯಾರ್ ನೋಡ್ರಿ.
ಹೋ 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 ಈ ಹುಡುಗನ ಬಗ್ಗೆ ನನ್ನ ಮಗಳದು ಇವನು ಎಂಥ ಸಂಬಂಧ ಅನ್ನೋದು ತಿಳಿಲಾರ್ದನ ನಾನು ಬೆದರ್ಸೆ ಭಾಳ ತಪ್ಪು ಮಾಡ್ಬೇಕು. ನೀ ನನ್ನ ಮಗಳ ಹಾಸಿಗೆ ಹಿಡಿಬೇಕಾದ್ರೆ ನಾನ ಕಾರಣ.
ಈ ಹುಡುಗ ಯಾರ್ ನೋಡ್ರಿ, ಸ್ವಲ್ಪ ಹುಡ್ಕ್ಯಾಡ್ಕೊಂಡ್ ಬರ್ರಿ.
ಹ್ಮ್ ಹೌದು ನೋಡು, ನಮಗ ನಮ್ಮ ಮಗಳಕ್ಕಿಂತ ಹೆಚ್ಚಿನ ಖುಷಿ ನಮ್ದು ಯಾವ್ದು ಇಲ್ಲ, ಹೌದಲ್ಲ? ನನ್ನ ಮಗಳ ಸಲುವಾಗಿ ಆದ್ರೂ ಅವ್ ಎಲ್ಲಿದ್ದಲ್ಲಿ ಹೋಗಿ ನಾನು ಕೈಕಾಲು ಬಿದ್ರೆ ಅವ್ನು ಹಿಡ್ಕೊಂಡ್ ಬರ್ತಾನೆ. ಯಾಕಂದ್ರೆ ಅವ್ರು ಅಡ್ಡಾಡೋದು ನೋಡಿ ಇಬ್ಬರು ನಾನು ಬೇರೆ ತಿಳ್ಕೊಂಡಿದ್ದೆ. ನಾನು ತಿಳ್ಕೊಳ್ಳೋದಿರ್ಲಿ, ಸಮಾಜ ಏನಾರ ಅಂದಿಗಿಂದಿತ್ತಲ್ಲ ಅಂತೇಳಿ ನಾನೇ ಬೇರೆ ಮಾಡೀನಿ ಅವ್ರನ್ನ. ಅದಕ್ಕಾಗಿ ನಾನು ಹುಡುಕಾಡ್ಕೊಂಡ್ ಬರ್ತಾನ. ನನ್ನ ಮಗಳಕ್ಕಿಂತ ಹೆಚ್ಚಿನ ನನಗೇನೈತಿ, ನೀ ಹೇಳಿದಂಗ ನಾನು ಹುಡುಕಾಡ್ಕೊಂಡ್ ಬರ್ತಾನೆ, ಆಯ್ತಲ್ಲ? ಎಲ್ಲಿ ಹೋದ ಹುಡುಗವ? ಅವ್ನು ಬೆದರ್ಸಿ ನಾನ ತಪ್ಪು ಮಾಡಿನಲ್ಲ, ಛೇ. ಎಲ್ಲಿ ಹುಡುಕ್ಬೇಕಪ್ಪ ಇನ್ನ? ಏ ಬಸ್ಸು, ಇಲ್ಲಿ ಒಂದು ಚೌಕ್ ಚೌಕಡೆ ಅಂಗಿ ಹಾಕಿದ ಹುಡುಗ ಕಿವ್ಯಾಗ ಬೌಲ್ ಐತಲ್ಲ, ಏನಾರು ಹೋದನ ಈ ಕಡೆ? ಹಾ, ಈ ಕಡೆ ಹೋದನ? ಹೌದಾ? ಓ, ಎಲ್ಲಿ ಹುಡುಕ್ಬೇಕಪ್ಪ ಇವನ? ನಾ ಸ್ವಲ್ಪ ಮುಂದೆ ನೋಡ್ತೀನಿ ಅಂದ್ರಪ್ಪ ಮರ. ಚಲೋ ಹತ್ತಪ್ಪ, ನನ್ನ ತಪ್ಪು ನಾನು ಮಾಡಿಬಿಟ್ಟಿನಿ, ಅಂತ ತಪ್ಪು ಮಾಡಿನಪ್ಪ. ಪಾಪ ಇಬ್ಬರು ನಗಲಿಸದಾತು annatangi ಗತಿದ್ದು.
ಗಾಡಿಗೆ ಏನಾತು?
ಏ ತಮ್ಮ ನವೀನ,
ಇಲ್ರಿ ಅಂಕಲ್, ಊರಿಗೆ ಹೊಂಟೀನ್ರಿ. ಗಾಡಿ ಒಂದ್ ಚಾಲೂ ಆಗತ್ತಿಲ್ರಿ, ಯಾಕೋ ಕೈ ಕೊಟ್ಟೈತಿ. ದೀಪಾನ ಆರಾಮಾಗಿ ನೋಡ್ಕೋರಿ.
ಏನ್ ದೀಪನ ಆರಾಮಾಗಿ ನೋಡ್ಕೋತೀವೋ? ಹಾ, ನಾನು ನನ್ನ ಮಗಳಿಗೆ ಯಾರ ಸಮಾಜ ಏನಾರ ಅಂದಿತ್ತ ಹೇಳಿ ಇಬ್ರನ್ನ ದೂರ ಮಾಡೀನಿ. ಆಕೆ ಏನ್ ತಿಳ್ಕೊಂಡಾಳ ಗೊತ್ತೈತನ? ನನ್ನ ಅಣ್ಣನ ನಾನು ಬಿಟ್ಟು ಹೋದ್ಲ ದೂರ ಅಂತೇಳಿ ಹಾಕಿ ತಿಳ್ಕೊಂಡ ಹಾಸಿಗೆ ಹಿಡ್ದಾಕ ಮ್ಯಾಲ ಎದ್ದಿಲ್ಲ. ಬರೀ ಹಗಲು ರಾತ್ರಿ ಬರೀ ಅಣ್ಣ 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 ಅಂತೇಳಿ ಹಾಸಿಗೆ ಹಿಡ್ದಾಕಿ ಮ್ಯಾಲ ಎದ್ದಿಲ್ಲ, ಊಟ ಇಲ್ಲ, ನೀರಿಲ್ಲ, ಬರೀ ಹಗಲು ರಾತ್ರಿ ನಿಂದ ಕಣ್ಮರೆಸ್ತಾಳ. ಕೈ ಮುಗಿತಾನ.
ಏನ್ ಏನ್ ಹೇಳಾಕತ್ತೀರಿ ಅಂಕಲ್?
ಹೌದಪ್ಪ, ಕೈ ಮುಗಿತಾನ, ನಾ ಹೇಳೋದು ಕರೆಕ್ಟ್ ಐತಿ. ನೀ ಅಟ್ ಮನಿಗೆ ಬಂದಾಕಿನಟ ಎಬುಸಿ ಆಕಿ ಸಮಾಧಾನ ಮಾಡಿ ಹೋಗಿ ಬಾಪ, ಹಂಗೆ ಮಾಡ್ಬೇಡ ಬಾ, ಕೈ ಮುಗಿತಾನ ನೋಡಪ್ಪ ಮರ, ಬಾ.
ಬ್ಯಾಡ್ರಿ ಅಂಕಲ್, ಹಂಗೆ ರಿಕ್ವೆಸ್ಟ್ ಮಾಡ್ಬೇಡ್ರಿ.
ಇಲ್ಲ ರಿಕ್ವೆಸ್ಟ್ ಹಾಕೇನಪ್ಪ ಬಾ ತಮ್ಮ, ಯಾಕಂದ್ರ ಗಾತ ಆಗಿಬಿಡ್ತೈತೆ ನೋಡ್ತಮ್ಮ ನೀ ಸಿಗ್ಲಿಲ್ಲ ಅಂದ್ರೆ. ಎಷ್ಟು ಹುಡ್ಕ್ಯಾಡಿ ನಿನ್ ಗೊತ್ತ ನೀ ಮುಂಜಾನಿಂದ ಅಂತ ತಪ್ಪು ಮಾಡಿ ನಾನು ನಿನ್ಗೆ.
ಹಾಂ
ನೋಡು ಬಾಪ ದೀಪನ್ ಪರಿಸ್ಥಿತಿ ನೋಡ್ಬಾ. ದೀಪು, ದೀಪು ಯಾರು ಬಂದಾರವ? ಕಣ್ ತೆಗೆದು ನೋಡು ದೀಪು.
ದೀಪು, ಏ ದೀಪು ತಂಗಿ ಎದ್ದೇಳ್ವಾ ತಂಗಿ, ಏ ದೀಪು ಎದ್ದೇಳ್ವಾ, ನೀನ್ ನವೀನ ಬಂದಿನಿ ಹೇಳು. ದೀಪು ಕಣ್ಣಾರ ತೆಗಿಬೇ. ಏ ಬಂಗಾರಿ
ಅಣ್ಣ ಅಣ್ಣ
ದೀಪು ನಿಮ್ಮಣ್ಣ ಬಂದಿದ್ದೆ.
ಅಣ್ಣ, ಅಣ್ಣ, ನನ್ ಬಿಟ್ಟು ಎಲ್ಲಿ ಹೋಗಿದ್ದೆ ಅಣ್ಣ ಇಟ್ ದಿವ್ಸ?
ಎಲ್ಲೂ ಹೋಗಿ ಇಲ್ಲೇ ಅದೀನಿ.
ಅಣ್ಣ, ನನ್ ಬಿಟ್ಟು ಇನ್ನೆಲ್ಲೂ ಹೋಗ್ಬೇಡ ಅಣ್ಣ, ಎಲ್ಲೂ ಹೋಗ್ಬೇಡ ಅಣ್ಣ. ನೀ ಇಲ್ದ ನಾ ಇರುದಿಲ್ಲ ಅಣ್ಣ, ನನ್ ಬಿಟ್ಟು ಎಲ್ಲೂ ಹೋಗ್ಬೇಡ ಅಣ್ಣ.
ಇಲ್ವಾ, ಹೋಗಲ್ಲ. ಹಂಗ್ಯಾಕಾಗಿ ಏನಾಗೈತ್ ನಿನಗ?
ನೀನ್ ನನ್ ಬಿಟ್ಟು ಎಲ್ಲೂ ಹೋಗ್ಬೇಡ ಅಣ್ಣ, ನಿನ್ ಬಿಟ್ಟು ನಾ ಇರುದಿಲ್ಲ ಅಣ್ಣ.
ಆಯ್ತು, ನಾನು ನಿಮ್ಮನ್ ಬಿಟ್ಟು ಎಲ್ಲೂ ಹೋಗಂಗಿಲ್ಲ. ಹಾ.
ಯಪ್ಪ ಮಗನ, ನಿಮ್ ತಂಗಿಗ್ ಬಿಟ್ಟು ಎಲ್ಲಿ ಹೋಗ್ಬ್ಯಾಡಪ್ಪ, ಕೈ ಮುಗಿತೇನೆ ನಿನಗೆ, ಎಲ್ಲಿ ಹೋಗ್ಬ್ಯಾಡಪ್ಪ.
ಹೌದಪ್ಪ ನವೀನ, ನಮಗೂ ಗಂಡು ಮಕ್ಕಳು ಇದ್ದಿದ್ದಿಲ್ಲ. ಗಂಡು ಮಕ್ಕಳ ಸಲುವಾಗಿ ನಾವು ಶಿಕ್ಷಕ ದೇವರೆಲ್ಲ ಸುತ್ತಾಡಿವು, ಆದ್ರೂ ನಮಗ್ ಗಂಡು ಮಕ್ಕಳಾಗಿದ್ದಿಲ್ಲ. ನಿಮ್ಮ ಅವ್ವ ಅಂತ ತಿಳ್ಕೊ, ಅರ್ಥ ಆಯ್ತಿಲ್ವ? ನಮ್ಮ ಸಲುವಾಗಿ ಅಲ್ಲಪ್ಪ, ನಿಮ್ ತಂಗಿ ಸಲುವಾಗಿ ಆದ್ರ ನೀ ಇಲ್ಲಿ ಇರು. ನಮಗೂ ಗಂಡು ಮಕ್ಕಳು ಅನ್ನೋದು ಕೊರತೆ ಐತಿ. ಆ ಸ್ಥಾನವನ್ನ ನೀನ ತುಂಬು. ಇನ್ ಮ್ಯಾಲೆ ಈ ಮನಿಗೆ ನೀನ ವಾರಸ್ದಾರ. ನಿಮ್ ತಂಗಿ ಮುಖ ನೋಡಪ್ಪ, ನಿಮ್ ತಂಗಿ ಮುಖ ನೋಡಿ ಆದ್ರೂ ಹ್ಞೂ ಅನ್ನು.
ಅಣ್ಣ, ನನ್ ಬಿಟ್ಟು ಎಲ್ಲೂ ಹೋಗ್ಬೇಡ ಅಣ್ಣ. ಅಪ್ಪ ಹೇಳ್ದಂಗ ಈ ಮನಿಗ್ ದೊಡ್ಡ ಮಗ ನೀನ ಅಣ್ಣ. ನಾವೆಲ್ಲಾರು ಇಲ್ಲೇ ಖುಷಿಯಾಗಿರೋಣಣ್ಣ, ನನ್ ಬಿಟ್ಟು ಹೋಗ್ಬೇಡಣ್ಣ, ನಾವ್ ಎಲ್ಲಾರು ಕೂಡ ಇರೋಣಣ್ಣ ಇಲ್ಲೇ.
ಆಯ್ತವಾ, ಎಲ್ಲೂ ಹೋಗಂಗಿಲ್ಲ. ಹಾ.
ಆಯ್ತಪ್ಪ, ನಮಗೂ ಅರ್ಧ ಬೇಕಾಗಿತ್ತು. ಆಯ್ತಲ್ಲಮ್ಮ, ಏನ್ ಅಣ್ಣ ನೀನ್ ಬಿಟ್ಟು ಎಲ್ಲಿ ಹೋಗುದಿಲ್ಲ. ಹಾ, ಇನ್ಮೇಲೆ ಊಟ ಮಾಡ್ತಿ? ಆಹಾ, ನೋಡಿ ಚಂದ್ರನ ಕಳೆ ನಗಿ ಹೆಂಗ್ ಬತ್ತು. ಹಾ, ಇದನ್ನ ನಗಿ ಖಾಯಂ ಇರ್ಬೇಕು, ಅರ್ಥ ಐತಿಲ್ಲ? ಎಲ್ಲಿ ನವಿನಮ್ಮೆ? ಹಾ, ಓ ನೋಡಪ್ಪ, ಎಷ್ಟೋ ದಿನ ಆಗಿತ್ತು ನನ್ನ ಮಗಳ ಮುಖದ ಮೇಲೆ ನಗಿ ನೋಡಿ. ಇವಾಗ ನಿನ್ನ ನೋಡಿ ಎಲ್ಲ ಮರ್ತು ಬಿಟ್ಲಕ್ಕಿ. ಹಾ, ಇನ್ಮೇಲೆ ಊಟ ಮಾಡ್ತಿ, ಸರಿಯಾಗಿ ಕಾಲೇಜ್ಗೆ ಹೋಗ್ತಿ. ಹಾ, ಗುಡ್ ಗರ್ಲ್.
ಆಯ್ತು.
ನೋಡಪ್ಪ ನವೀನ, ನನಗೀಗ ಅನ್ಸಿದ್ದು ನಿಮ್ಮಿಬ್ಬರ ಸಂಬಂಧ ಅದಲ್ಲ, ರಕ್ತ ಸಂಬಂಧವನ್ನ ಮೀರ್ಸೋದಕ್ಕಿಂತಲೂ ಹೆಚ್ಚಿಗಿಂತ ಆಯ್ತು ನೋಡ. ಇನ್ನ ನೀವು ರಕ್ತ ಸಂಬಂಧ ಹಚ್ಕೊಂಡು ಅಣ್ಣ ತಮ್ಮ ಆಗ್ಲಿಲ್ಲ ಅಂದ್ರು ನಿನ್ನ ಮನಸಾರೆ ಅಣ್ಣ ಅಂತ ಕರೆದಾಳಲ್ಲ, ನನಗೆ ಅಷ್ಟು ಬಹಳ ಸಂತೋಷ ಆಯ್ತು. ಇನ್ ಮೇಲೆ ನೀನು ನಮ್ಮ ಮನೆಗೆ ಹಿರಿ ಮಗ, ನೀನ ವಾರಸುದಾರ. ಏನಂತ್ಯಪ್ಪ ನವೀನ, ಸಂತೋಷನ?
ಇಲ್ಲೇ.
ಯಾಕಮ್ಮ? ಓಕೆ.
rakshabandhan ಪ್ರತಿಯೊಬ್ಬ ಅಣ್ಣ ತಂಗಿ ಖುಷಿಯಿಂದ ಆಚರಿಸೋ ಹಬ್ಬ. ಇಲ್ಲಿ ಕೆಲವು ತಂಗಿಯರಿಗೆ ಅಣ್ಣಂದಿರಿಲ್ಲ, ಇನ್ನು ಕೆಲವು ಅಣ್ಣಂದಿರಿಗೆ ತಂಗಿಯರಿಲ್ಲ. ಹಂಗಂತ ಯಾರು ಅನಾಥರೂ ಅಲ್ಲ. ಇಲ್ಲಿ ಯಾರೇ ಆಗಿರಲಿ ಮನಸ್ಸಿಂದ ಅಣ್ಣ ಅಂತ ಕರೀತಾರೋ ಅವ್ರು ಯಾವತ್ತಿದ್ರೂ ಸ್ವಂತ ತಂಗಿನ. ಇಲ್ಲಿ ಸಂಬಂಧಗಳು ಹುಟ್ಟೋಕೆ ರಕ್ತ ಸಂಬಂಧನೇ ಬೇಕಿಲ್ಲ. ಒಂದೊಂದು ಸಲ ಮನಸ್ಸಿಂದ ಕರೆಯೋ ಸಂಬಂಧ ರಕ್ತ ಸಂಬಂಧನ ಮೀರಿ ಗಟ್ಟಿಯಾಗಿರುತ್ತಂತೆ. ಎಲ್ರಿಗೂ ರಕ್ಷಾಬಂಧನದ ಶುಭಾಶಯಗಳು. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಎಲ್ರಿಗೂ ಹೇಳಿ. ನಿಮ್ಮ ಸಪೋರ್ಟ್ ಯಾವಾಗಲೂ ನಮ್ಮ ಮೇಲಿರಲಿ. ಧನ್ಯವಾದಗಳು.